ನರಸಿಂಹ ಅವತಾರಿ ಶ್ರೀ ಜಟ್ಟಿಂಗೇಶ್ವರ ಅದ್ಧೂರಿ ಜಾತ್ರಾ ಮಹೋತ್ಸವ. ಇಂಡಿ ತಾಲೂಕಿನ ಹಿರೇರೂಗಿ ಗ್ರಾಮದ ಶ್ರೀ ಜಟ್ಟಿಂಗೇಶ್ವರ ಜಾತ್ರಾ ಮಹೋತ್ಸವವು ಅದ್ಧೂರಿಯಾಗಿ ನೆರವೇರಿತು. ಭೀಮಾ ತೀರದ ಸಂತ ಮಹಾಂತರಿಗೆ ನೆಚ್ಚಿನ ತಾಣವಾಗಿದೆ. ಇಂತಹ ಮಹಾನ್ ಅವತಾರಿಗಳ ಸಾಲಿನಲ್ಲಿ ಹಿರೇರೂಗಿಯ ಶ್ರೀ ಜಟ್ಟಿಂಗೇಶ್ವರರು ಒಬ್ಬರು. ಇವರು ಮಲೆನಾಡಿನಿಂದ ಲೋಕ ಸಂಚಾರ ಮಾಡುತ್ತಾ ನಾನಾ ಸ್ಥಳಗಳಲ್ಲಿ ನೆಲೆಸಿ ನಂತರ ಹಿರೇರೂಗಿಯ ಶ್ರೀ ಬೀರಲಿಂಗೇಶ್ವರ ದೇವಾಲಯದಲ್ಲಿ ಬಂದು ನನಗೆ ಇದೇ ಸ್ಥಳದಲ್ಲಿ ಇರಲು ಸ್ಥಳ ಕೇಳಿದ್ದರಂತೆ. ಆಗ ಬೀರಲಿಂಗೇಶ್ವರರು ದಕ್ಷಿಣಮುಖಿಯಾಗಿ ನಿಲ್ಲು ಎಂದು ಹೇಳಿದ್ದರಂತೆ. ಆಗ ಶ್ರೀ ಜಟ್ಟಿಂಗೇಶ್ವರರು ಸ್ವಯಂ ಉದ್ಭವ ಮೂರ್ತಿಯ ರೂಪದಲ್ಲಿ ನಿಂತು ಕಷ್ಟ ಅಂತ ಬಂದ ಭಕ್ತರಿಗೆ ಉದ್ಧರಿಸುತ್ತಾ ಭಕ್ತರ ಕಾಮಧೇನು ಕಲ್ಪವೃಕ್ಷವಾಗಿ ಲಕ್ಷಾಂತರ ಭಕ್ತರ ಆರಾಧ್ಯ ದೈವರಾಗಿ ಭಕ್ತರ ಮನೆ ಮನೆಗಳಲ್ಲಿ ಮಲ್ನಾಡಿನ ಗೂಳಿ ಎಂದು ಪ್ರಸಿದ್ಧಿ ಹೊಂದಿದ ಮಹಿಮಾಂತಕನಾಗಿದ್ದಾರೆ. ಶ್ರೀ ಜಟ್ಟಿಂಗೇಶ್ವರರ ಜಾತ್ರೆ ವರ್ಷದಲ್ಲಿ ಮೂರು ಬಾರಿ ನಡೆಯುವ ವಾಡಿಕೆ ಇದೆ.
ಹಿರೇರೂಗಿಯ ಜಟ್
ಯುಗಾದಿ, ದೀಪಾವಳಿ ಹಾಗೂ ಗಣೇಶ ಚತುರ್ಥಿಯಂದು ಹನ್ನೊಂದು ಊರಿನ ಪಲ್ಲಕ್ಕಿ ಉತ್ಸವ ನಡೆಯಲಿದೆ. ಬಳಗಾನೂರ್ ಶ್ರೀ ಕೇದಾರಲಿಂಗೇಶ್ವರ, ಬನ್ನಟ್ಟಿಯ ಶ್ರೀ ಲಾಯಮ್ಮ ತಾಯಿ, ತೆನ್ನಳ್ಳಿಯ ಶ್ರೀ ಜನವೇರಿ ಸಿದ್ಧ, ಬೋಳೆಗಾಮದ ಶ್ರೀ ಬೀರಲಿಂಗೇಶ್ವರ, ತಡಬಲಗದ ಶ್ರೀ ಶವರಸಿದ್ಧ, ರೂಗಿಯ ಸರಗನಾಳ ಶ್ರೀ ರೇವಣಸಿದ್ಧ ಹಾಗೂ ಶ್ರೀ ನರಸಮ್ಮ ತಾಯಿಯ ಚೌಕಿ ಪ್ರಮುಖವಾಗಿ ಉಪಸ್ಥಿತಿಯಲ್ಲಿ ಇರುತ್ತವೆ. ಹನ್ನೊಂದು ಪಲ್ಲಕ್ಕಿಗಳು ಗಣೇಶ ಚತುರ್ಥಿಯಂದು ಹೂವಿನಲ್ಲಿ ಕೂಡುವುದು ವಿಶೇಷ. ದೇವರಿಗೆ ಮಹಾ ಅಭಿಷೇಕ, ಬಂದ ಭಕ್ತರಿಗೆ ದಾಸೋಹ, ವಾಲಗ ಡೊಳ್ಳಿನ ಗಾಯನ ಹಾಗೂ ದಿನಾಂಕ ಏಳರಂದು ನಡೂರ ಲಕ್ಷ್ಮಿಯ ದೇವಾಲಯದ ಹತ್ತಿರ ಪಟ್ಟದ ಪೂಜಾರಿಗಳಿಂದ ಮಳೆ ಬೆಳೆಗೆ ಸಂಬಂಧಿಸಿದ ದೇವರ ಹೇಳಿಕೆಗಳು ನಡೆಯುವವು. ಈ ಜಾತ್ರೆಗೆ ಮಹಾರಾಷ್ಟ್ರದ, ಗೋವಾ, ಕರ್ನಾಟಕದ ರಾಜ್ಯದ ನಾನಾ ಭಾಗಗಳಿಂದ ಸಾವಿರಾರು ಭಕ್ತರು ಆಗಮಿಸುತ್ತಾರೆ. ಕೊನೆಯಲ್ಲಿ ಎಲ್ಲ ದೇವರುಗಳು ಭೇಟಿ ನಡೆಯುವುದು ಈ ಕಾರ್ಯಕ್ರಮದ ವಿಶೇಷ. ಈ ಸಂದರ್ಭದಲ್ಲಿ ಸಾವಿರಾರು ಭಕ್ತರು ಈ ದೇವರ ಭೇಟಿಯನ್ನು ಭಕ್ತಿ ಭಾವದಿಂದ ಕಣ್ಣು ತುಂಬಿಕೊಳ್ಳುತ್ತಾರೆ. ಶ್ರೀ ಜಟ್ಟಿಂಗೇಶ್ವರ ದೇವರನ್ನು ಶ್ರೀ ನರಸಿಂಹ ದೇವರ ಅವತಾರಿ ಎಂದು ಪುರಾಣ ಇತಿಹಾಸ ತಿಳಿಸುತ್ತವೆ. ದೇವಸ್ಥಾನದ ಕಮಿಟಿಯ ಸದಸ್ಯರು ಮೂರು ದಿನಗಳ ಜಾತ್ರಾ ಮಹೋತ್ಸವದ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ನಿರ್ವಹಿಸುತ್ತಾರೆ. ಈ ಸಂದರ್ಭದಲ್ಲಿ ಅಸಂಖ್ಯಾತ ಭಕ್ತಾದಿಗಳು ಭಾಗವಹಿಸಿ ಶ್ರೀ ಜಟ್ಟಿಂಗೇಶ್ವರರ ಕೃಪೆಗೆ ಪಾತ್ರಧಾರಿಯಾಗುತ್ತಾರೆ. ಹಾಗಾದರೆ ವೀಕ್ಷಕರೇ, ಪಟ್ಟದ ದೇವರಿಂದ ಈ ವರ್ಷದ ನುಡಿಗಳು ಆಗಿವೆ. ಈ ವರ್ಷದ ನುಡಿಗಳು ಹಿರೇರೂಗಿಯ ಜಟ್ಟಿಂಗೇಶ್ವರರ ಪಟ್ಟದ ದೇವರು ಏನು ಹೇಳಿದ್ದಾರೆ ಕೇಳೋಣ ಬನ್ನಿ.
ಭೂತಾಳ ಸಿದ್ಧಾಂಗ.
ಏನ್ ಬೇಕು ಅನ್ನ? ಹಿಂಗಾರಿ ನಾಡಿ ಹಿಂಗಾರಿ, ಮುಂಗಾರಿ ನಾಡಿಗೆ ಮುಂಗಾರಿ, ನಡಗಾಟಿಗೆ ನುಚ್ಚಿನ ಕಟ್ಟಿ ಕಟ್ಟೆ, ನುಚ್ಚಿನ ಕಟ್ಟಿ ಮೇಲೆ ಬಂಗಾರ ಕಡೆ ಇಟ್ಟು ನೋಡು ಅಂದ. ಗುಡ್ಡದಲ್ಲಿ ಹುಲಿ ಗುಡು ಹೊಡಿತು, ಹಮದೂರು ಕೀಲಿ ಕಡಿತಾರೆ, ಬಸೂಗ ಬಾಲಗ ನಗತ್ತು ಐದು ನಾವು ಅಡಿಗೆ ಹತ್ತಿರುವ ಅಂದ.